Teaser ನೋಡಿದ್ರೆ ನಮ್ಗಂತೂ ಭಯ ಹುಟ್ಟಿಸ್ತು. ಯಾರಿಗೆ ಚಾಟಿ ಬೀಸ್ತಾ ಇದ್ದೀರಾ?
<laughs>
ಫಾರೆಸ್ಟ್ ಅಲ್ಲಿ ಮಾಡಿದೀನಿ ಅಂತ ಅನ್ಬಿಟ್ಟು ಅಂದ್ರಿ, ಭಯ ಆಗೋ ಥರ ಆ ಥರ ಏನೋ ಮೂವ್ಮೆಂಟ್ ಏನೋ ನಾನು.
ನಾರ್ಮಲ್ ಆಗಿ ಏನು ಅನ್ಸ್ತಾ ಇರ್ಲಿಲ್ಲ, but one day I felt ಏನೋ ಒಂಥರ ಡಿಸ್ಕಂಫರ್ಟ್ ಅನ್ಸ್ತಾ ಇತ್ತು. ಬ್ಲೂ ಮೇಕಪ್ ಬೇಕು, ಕಣ್ಣಿ ತರ ರೆಡ್ ಆಗಿರುತ್ತೆ, ಈ ತರ ಫೈರ್ ಇರುತ್ತೆ. ಇಪ್ಪತ್ತೈದು ವರ್ಷದಲ್ಲಿ ಹಚ್ಚದೇ ಇರೋ ಅಷ್ಟು ಮೇಕಪ್ ಇದೊಂದು ಸಿನಿಮಾ ಹಚ್ಚಿದೀರಾ ಅಂತ ಅಷ್ಟು ಬ್ಲೂ, ಲೈಕ್ ಎಲ್ಲೇ ಒಂದ್ ಸಣ್ಣ ಪ್ಯಾಚ್ ಆದ್ರೂ ಕವರ್ ಮಾಡ್ಬೇಕು ನಾವ್ ಇನ್ ಲೈಕ್.
Hi madam, ಡಿಜಿಟಲ್ ಯೂಟ್ಯೂಬ್ ಚಾನಲ್ ಇಂದ ಆದರದ ಸ್ವಾಗತ ನಿಮ್ಗೆ, ನಿಮ್ಗೂ ಹಾಗೂ ನಿಮ್ಮ ಟೀಮ್ಗೆ.
ನಮಸ್ಕಾರ, ನಮಸ್ಕಾರ. Thank you, thank you so much. Thank you, thank you.
madam, ಮೊದಲಿಗೆ ಇಂಡಸ್ಟ್ರಿಗೆ ಬಂದು ಇಪ್ಪತ್ತೈದು ವರ್ಷ ಆಯ್ತು.
ಹ್ಮ್ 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 ಆ ನವೀನ್ ಅಲ್ವಾ ನಿಮ್ಮ ಹೆಸರು?
ಸೊ ಏನ್ ಅನ್ಸ್ತಾ ಇದೆ ಮೇಡಮ್? ಹಾ, Naveen madam.
Yes, thank you Naveen. ಖುಷಿ ಅನ್ಸ್ತದೆ, ಸಂತೋಷ ಅನ್ಸ್ತದೆ, ಲಕ್ಕಿ ಅಂತ ಅನ್ಸುತ್ತೆ, ಎಲ್ಲ ಫೀಲಿಂಗ್ಸ್ ಒಟ್ಟಿಗೆ. <laughs> ಯಾ,
ಎಲ್ಲರಿಗೂ ಆ ಇದು ಬರಲ್ಲ ಮೇಡಮ್, ಇಪ್ಪತ್ತೈದು ವರ್ಷಕ್ಕೆ ನಿಮ್ದು ಮೂವಿ ರಿಲೀಸ್ ಆಗ್ತಾ ಇದೆ.
ಹೌದು ಹೌದು, ಎಸ್.
ಸೊ ಕೆಲವೊಬ್ರಿಗೆ ಆ ಇದು ಸಿಗಲ್ಲ ಅಂದ್ರೆ ನಿಮ್ಗೆ ಏನ್ ಅನಿಸ್ತಾ ಇದೆ?
ಅದೇ ನಾವು ಆಕ್ಚುಲಿ ಹೋದ ತಿಂಗಳೇ ಬರ್ಬೇಕಿತ್ತು, ಆಗಸ್ಟ್ ಅಲ್ಲಿ ರಿಲೀಸ್ ಆಗ್ಬೇಕಿತ್ತು. ಅದೇನೋ ಅನಿವಾರ್ಯತೆಗಳಿಂದ ಪೋಸ್ಟ್ಪೋನ್ ಆಯ್ತು. ಇನ್ಫ್ಯಾಕ್ಟ್ ವೇಣು ಬ್ರದರ್ ರಾಜ್, ನಮ್ ನಿರ್ಮಾಪಕರು ಏನಿದ್ದಾರೆ ರಾಜ್ ಮತ್ತೆ ಅವಿನಾಶ್ ಇಬ್ರು ಹೇಳ್ದಾಗ ನಾನು ಬೇಜಾರ್ ಮಾಡ್ಕೊಂಡೆ, ಅಯ್ಯೋ ಯಾಕೆ ಎಲ್ಲ ಅಂದ್ರೆ ನಾವು ಟೀಸರ್ ಲಾಂಚ್ ಮಾಡಿದ್ವಿ, ಮೋಷನ್ ಪೋಸ್ಟರ್ ಬಂತು, ಒಂದು ಕ್ಯೂರಿಯಾಸಿಟಿ ಕ್ರಿಯೇಟ್ ಆಗಿತ್ತು. ಸೊ ಅದ್ರಲ್ಲೇ ಹೋಗ್ಬೋಣ, why are you changing ಅಂತ ನಾನು ಕೇಳಿದ್ದುಂಟು. ಬಟ್ ಇಲ್ಲ ಮೇಡಮ್, ಲಾಟ್ ಆಫ್ ಫ್ಯಾಕ್ಟರ್ಸ್ ಎಲ್ಲ ಕನ್ಸಿಡರ್ ಮಾಡ್ಬೇಕಲ್ಲ ನಾವು, ರಿಲೀಸು, ಬೇರೆ ಸಿನಿಮಾಗಳು ಎಲ್ಲ ನೋಡ್ಕೊಂಡು ಸ್ವಲ್ಪ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಲೇಟಾಗಿ ಬರ್ತೀವಿ ಅಂತ. I said okay. And ನೋಡಿದ್ರೆ ಕೋಇನ್ಸಿಡೆನ್ಸ್ ಆಗಿ ಸೆಪ್ಟೆಂಬರ್ ನೈನ್ಟೀನ್ತ್ ನನ್ನ ಟ್ವೆಂಟಿ ಫೈವ್ ಇಯರ್ಸ್ ಕಂಪ್ಲೀಟ್ ಆಗುತ್ತೆ, ಸೆಪ್ಟೆಂಬರ್ ಟ್ವೆಂಟಿಯತ್ hagga ರಿಲೀಸ್ ಆಗ್ತದೆ. ಸೊ ಎಲ್ಲ ಒಳ್ಳೇದಕ್ಕೆ ಆಗೋದು ಅನ್ನೋದು ಹಂಗೆ ಅಲ್ವಾ?
ಅಂದ್ರೆ ಈ ಒಂದ್ ಹೌದು, ಈ ಒಂದು ಕಾರಣಕ್ಕೇನೆ ಡಿಲೇ ಆಯ್ತು ಅಂತ ಅನ್ಬಿಟ್ಟು ಹೇಳ್ತಾ ಇದ್ದೀರಾ. ಹೌದು, ಮೇ ಬಿ ಇರ್ಬೋದು.
ಎಕ್ಸಾಕ್ಟ್ಲಿ. ಸೊ ನಾನು ಅದೇ ಹೇಳ್ತಾ ಇದ್ದೀನಿ ಅವ್ರಿಗೆಲ್ಲ, ನನ್ಗೆ ಒಂದ್ ಗಿಫ್ಟ್ ಕೊಟ್ಟಂಗ ಆಯ್ತು hagga ಸಿನಿಮಾ ಅಂತ. ಯಾ,
ಅದೇ ಮೇಡಮ್, ಇದೇ ತಿಂಗಳು ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ.
ಹೌದು,
ಸೊ ಟೀಸರ್ ನೋಡಿದ್ರೆ ನಮ್ಗಂತೂ ಭಯ ಹುಟ್ಟಿಸ್ತು. ಆ ಟೀಸರ್ ನೋಡ್ತಿದ್ದಂಗೆ ಆ ಸೌಂಡು, ನಿಮ್ದು ಅದು ಆಕ್ಟಿಂಗು.
ಹಾ ಹಾ ಹಾ, ಎಸ್ ಎಸ್.
ಸೊ ಯಾರಿಗೆ ಚಾಟಿ ಬೀಸ್ತಾ ಇದ್ದೀರಾ ಮೂವಿಲಿ?
ನೀವು ಕತೆ ನೋಡ್ಬೇಕು, ಸಿನಿಮಾ ನೋಡ್ಬೇಕು, ಆವಾಗ ಗೊತ್ತಾಗತ್ತೆ.
ಹೌದು,
ಆ hagga ಒಂದು ಪಾತ್ರ ನಮ್ ಸಿನಿಮಾನಲ್ಲಿ, ಅದನ್ನ ಕೈಯಲ್ಲಿ ಹಿಡಿದು ಅದು ಹೇಗೆಲ್ಲ ಆಟ ಆಡಿಸುತ್ತೆ, ಯಾರ್ಯಾರನ್ನ ಆಟ ಆಡ್ಸತ್ತೆ ಅನ್ನೋದೇ ಮೇನ್ ಸ್ಟೋರಿ. ಸೊ ಯಾ,
ಹೀರೋಗೆ ಇದು ನಿಮ್ದು ಫಸ್ಟ್ ಮೂವಿ ಅಂತ ಅಂದ್ಬಿಟ್ಟು ಕೇಳ್ಪಟ್ಟೆ. ಸೊ ನಿಮ್ಗೆ ಏನ್ ಇಷ್ಟ ಆಯ್ತು ಈ ಮೂವಿಲಿ ಸ್ಟೋರಿ ಕೇಳ್ಬೇಕಾದ್ರೆ?
ಇಲ್ಲ, ಇದು ಆಕ್ಚುಲಿ ಇದು ತುಂಬಾ ಒಂದು ಒಳ್ಳೆ, ನನಗೆಲ್ಲ ಸಿಕ್ಕಿರೋದು ಇದರಲ್ಲಿ ಒಂದು ಭಾಗ್ಯ ಅಂತ ಹೇಳ್ಬೋದು. ಕಾಮಿಡಿ ಇದೆ, ಫೈಟ್ ಇದೆ, ಮತ್ತೆ ಇಷ್ಟು ದೊಡ್ಡ ಸ್ಟಾರ್ ಏನೋ ಇವರು ಇವ್ರ ಜೊತೆಲ್ಲ ವರ್ಕ್ ಮಾಡೋದು it is all like bigger star cast. So ಅದು I felt very happy.
Madam ಜೊತೆ ಆಕ್ಟ್ ಮಾಡಿದ್ದೀರಾ ಫಸ್ಟ್ ಟೈಮು, ಎಷ್ಟು ಚಾಲೆಂಜಿಂಗ್ ಅನಿಸ್ತು ನಿಮ್ಗೆ? ಯಾಕಂದ್ರೆ ಒಳ್ಳೆ ಫೈಟ್ ಮಾಡಿದ್ದೀರಾ, ಟೀಸರಲ್ಲಿ ನೋಡಿದ್ವಿ ಅದು ಫಾರೆಸ್ಟ್ ಇದರಲ್ಲಿ. ಸೊ ಏನ್ ಅನಿಸ್ತು ನಿಮ್ಗೆ, ಎಷ್ಟು ಸವಾಲುಗಳು?
ಮೇಡಮ್ ಜೊತೆ ಒಂದು ತ್ರೀ ಡೇಸ್ ಇತ್ತು. ವಾಸ್ ಅದೇ ಮೇಡಮ್ ಜೊತೆ ಜಾಸ್ತಿ ಕಾಂಬಿನೇಷನ್ ಇಲ್ಲ ಅಂದ್ರೇನು, ಬಟ್ I ನಾನು ಅವ್ರು ನೋಡ್ತಿದ್ದೆ ಅವ್ರು ಹ್ಯಾಕ್ ಪರ್ಫಾರ್ಮ್ ಮಾಡ್ತಿದ್ದೆ. ಯಾಕಂದ್ರೆ ಈ ಸಿನಿಮಾದು ನಿಮಗೆ ಈ ಪಿಕ್ಚರ್ದು ಒಂದು ಒಂದು ಟರ್ನೇ ಬಂದ್ಬಿಟ್ಟು ಇವರ ಒಂದು ಕ್ಲೈಮ್ಯಾಕ್ಸ್ ಇರುತ್ತೆ.
ಮೇಡಮ್ ಒಂದು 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 ನೆಗೆಟಿವ್ ಎನರ್ಜಿ ಮೇಲೆ ಫೈಟ್ ಮಾಡೋದು. ಸೊ ಇದಕ್ಕೆ ಮೇಲೆ ನಾನು ಅದೇ ಜಾಸ್ತಿ ಮಾತಾಡ್ಸರೆ ನಾನು ಹೇಳ್ಬಿಡ್ತೀನಿ ಏನೋ. ಸೊ ಜಾಸ್ತಿ ಸ್ಟೋರಿ ಬಗ್ಗೆ ಮಾತಾಡೋದು ಬೇಡ.
ಮೇಡಮ್, ಫಸ್ಟು ಸ್ಟೋರಿ ಕೇಳಿದಾಗ ನಿಮ್ಗೆ ಏನು ಅನಿಸ್ತು? ಏನಕ್ಕೆ ಒಪ್ಕೊಂಡ್ರಿ ಈ ಮೂವಿ ಮಾಡಬೇಕು ಅಂತ?
ಆ, ಅವಿನಾಶ್ ಪ್ರಿಪೇರ್ ಆಗಿದ್ದ ರೀತಿ ತುಂಬಾ ಇಂಪ್ರೆಸ್ ಆಯ್ತು ನವೀನ್. ಆ, ಯಾಕಂದ್ರೆ ನ್ಯೂ ಕಮರ್ಸ್ ಜೊತೆ ಮಾಡಬೇಕು, ಯಂಗ್ಸ್ಟರ್ಸ್ ಜೊತೆ ಮಾಡಬೇಕು, ನಮಗೂ ಆಸೆ ಇರುತ್ತೆ. But when he came to me, ಈ ಪಾತ್ರ ನೀವು ಮಾಡಬೇಕು ಅಂತ ನನ್ಗೆ ಅನ್ಕೊಂಡಿದ್ದೀನಿ ಮೇಡಮ್, I said, ಹೆಂಗೆ ನಾನು ಹೆಂಗ್ ಬಂದೆ ನಿಮ್ಮ ತಲೆಗೆ ಅಂತ ಕೇಳಿದೆ. ಇಲ್ಲ, ನೀವು you will be able to do this. ಯಾಕಂದ್ರೆ ಆ, ವೇಣು ಹೇಳಿದಾಗ ಲಾಸ್ಟಲ್ಲಿ ಏನಿದೆ, ನಂದು ಎಲ್ಲ ಪೀರಿಯಾಡಿಕ್, ಅಂದ್ರೆ ಒಂದಷ್ಟು ವರ್ಷಗಳ ಹಿಂದೆ ನಡೆದಂಥ ಒಂದು ಇನ್ಸಿಡೆಂಟ್ ಅನ್ನೋ ಅನ್ನೋ ಥರ ಪೋಟ್ರೆ ಆಗುತ್ತೆ. ಬಟ್ ಇವತ್ತಿಗೆ ಆ ಕ್ಲೈಮ್ಯಾಕ್ಸ್ ಅಲ್ಲಿ ಏನ್ ಬರತ್ತೆ ಅದೆಲ್ಲ. I said, ಇದೆಲ್ಲ ನಾನ್ ಮಾಡ್ಬೋದಾ ಅವಿನಾಶ್, ಆಗತ್ತಾ? ಇಲ್ಲ ಮೇಡಮ್, ಆಗತ್ತಾ, you will carry it off you know ಆ ಫೈಟ್ ಆಗಿರ್ಲಿ, ಆಕ್ಷನ್ ಸೀಕ್ವೆನ್ಸ್ ಆಗಿರ್ಲಿ, ರೋಪ್ಸು, ಹ್ಯಾಂಗಿಂಗು, ಅದು ಇದು ಎಲ್ಲ. So he was confident and ಅವರು ಕಥೆ, ಪಾತ್ರ, ಇಡೀ ಸಿನಿಮಾ ಹೇಗ್ ತೋರಿಸ್ತಾರೆ, ಬಿಗಿನಿಂಗ್ ಇಂದ ಎಂಡ್ವರೆಗೂ ಒಂದು ನರೇಷನ್ ಕೊಟ್ರು. ಅದು ತುಂಬಾ ಇಂಪ್ರೆಸ್ ಆಯ್ತು ನನಗೆ. ಚೆನ್ನಾಗಿ ಪ್ರಿಪೇರ್ ಆಗಿದ್ದಾರೆ ಅಂತ ನನಗೆ ಫೀಲ್ ಬಂತು. So I immediately agreed and ಖುಷಿನೂ ಆಗತ್ತೆ, ಯಂಗ್ಸ್ಟರ್ಸ್ ನಮ್ಮನ್ನು ಯೋಚನೆ ಮಾಡ್ತಾರೆ, ಇಲ್ಲ ಮೇಡಮ್ ಈ ತರ ಮಾಡ್ಬೋದು, this is what I want. ಯಾಕಂದ್ರೆ ಈ ಲುಕ್ ಏನಿದೆ ನೀವು ನೋಡ್ತಾ ಇದ್ದೀರಾ ನವೀನ್, he explain this look to me. ಅವ್ರ ಸಿನಿಮಾ ಹೇಳಕ್ ಬಂದಾಗ ಹಿಂಗಿರುತ್ತೆ ಮೇಡಮ್, ಈ ತರ, even the sari, he said red colour, ಆ ಬ್ಲೂ ಮೇಕಪ್ ಬೇಕು, ಕಣ್ಣು ಈ ತರ ರೆಡ್ ಆಗಿರುತ್ತೆ, ಈ ತರ ಫೈರ್ ಇರುತ್ತೆ. I said, ಹೌದಾ, ಇದೆಲ್ಲ ಆಗತ್ತಾ? ಇಲ್ಲ ಇಲ್ಲ, graphic, you know we are going to work ಅಂತ ಸ್ಕೆಚಸ್ ಎಲ್ಲ ಮಾಡ್ಕೊಂಡಿದ್ರು. So all that was, I was very impressed. And Raj ಆಗ್ಲಿ, ನಮ್ಮ ನಿರ್ಮಾಪಕರು ರಾಜ್ ಭಾರದ್ವಾಜ್ ಅವ್ರಿಗೂ ಅವ್ರಿಗೂ ಏನೋ ಸಿನಿಮಾ ಬ್ಯಾಕ್ಗ್ರೌಂಡ್ ಇಲ್ಲ. ಅವಿನಾಶು ಅಷ್ಟೇ, ಫಸ್ಟ್ ಸಿನಿಮಾ, ಪ್ಯಾಷನ್ ಇದೆ ಸಿನಿಮಾ ಬಗ್ಗೆ, ಒಂದು ಒಳ್ಳೆ ಕಥೆ ಮಾಡ್ಬೇಕು, ಒಂದು ಒಳ್ಳೆ ಸಿನಿಮಾ ಮಾಡ್ಬೇಕು ಅಂತೆಲ್ಲ. ಈ ಜಾನ್ರೆ ಅವ್ರಿಗೆ ತುಂಬಾ ಇಷ್ಟ ಅಂತ ಅನ್ಕೋತೀನಿ, ಈ ಹಾರರ್ ಜಾನ್ರೆ. ಸೊ ಯುನೋ ಒಂದು ಒಳ್ಳೆ ಎಂಟರ್ಟೈನಿಂಗ್ ಸಿನಿಮಾ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಬಂದಂತ ಆ, ಒಂದು ಯಂಗ್ಸ್ಟರ್ಸ್ the team ಇದು. ಅವ್ರು ಪ್ರಿಪೇರ್ ಆಗಿದೆ ತುಂಬಾ ನನಗೆ ಇಂಪ್ರೆಸ್ ಆಗಿ I have to be part of this film ಅಂತ ನನ್ಗೆ ಅನ್ನಿಸ್ತು. ಅಂಡ್ ಇವತ್ತಿಗೆ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ನನ್ನ ಇಡೀ ಟೀಮ್ ಹಾಕಿದೆ ಅಂತ ನಾನು ಹೇಳ್ತೀನಿ.
ಎಷ್ಟೋ ದಿನ ಆದಮೇಲೆ ಈ ಥರ ಮೂವಿ ಒಪ್ಕೊಂಡು ಮಾಡ್ತಾ ಇದ್ದೀರಾ ಮೇಡಮ್, ನಿಮಗೆ ಶಾಕ್ ಅನಿಸ್ತಾ, ಖುಷಿ ಅನಿಸ್ತಾ, ಯಾವ ಥರ ಮೂಮೆಂಟು ಫೀಲ್ ಮಾಡಿದ್ರಿ ಅಂತ?
ಇಲ್ಲ, ಕಲಾವಿದ್ರಿಗೆ ಯಾವಾಗ್ಲೂ ಖುಷಿನೇ ಅನ್ಸುತ್ತಲ್ವಾ ನವೀನ್?
ಹೌದೌದು.
It's always YONO ಯಾವುದೇ ಪಾತ್ರ ಆಗ್ಲಿ, ಯುನೋ ಒಂದ್ ಸೀನ್ ಇರ್ಲಿ, ಒಂದ್ ಫುಲ್ ಸಿನಿಮಾನಲ್ಲಿರ್ಲಿ, ಏನೇ ಇದ್ರು ಅದು ನಾವು ನಮಗ್ ಕೊಟ್ಟಂಥದ್ದು ನಾವು ಕರೆಕ್ಟಾಗಿ ಅಚ್ಚುಕಟ್ಟಾಗಿ ಮಾಡಿ ನಿಮ್ ಕೈಲಿ ಶಬಾಷ್ ಅನ್ಸ್ಕೊಳ್ಳೋದೇ ಒಂದು ಖುಷಿ ಕೊಡೋ ವಿಷಯ. ಸೊ ಖಂಡಿತ ಡೆಫಿನೆಟ್ಲಿ ಖುಷಿನೇ ಆಗುತ್ತೆ.
ಅದೇ ಈ ಮೂವಿಲಿ ತುಂಬಾನೇ ಮೇಕಪ್ ಆಗಲಿ, ಅಂದ್ರೆ ಅದು ಗ್ರಾಫಿಕ್ಸು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಕಾಣಿಸುತ್ತೆ, ಆದ್ರೂ ಒಂದು ಒಳ್ಳೆ ಮೇಕಪ್ ಮಾಡಿದ್ದಾರೆ. ಒಂಥರ ಒಂಥರ ಟೆರರ್ ಲುಕ್ಕಲ್ಲಿ ಕಾಣ್ತಾ ಇದ್ದೀರಾ. ಈಗ ಅರುಂಧತಿ ಆ ಥರ ಎಲ್ಲ ಮೂವಿಗಳು ನಾವು ನೋಡಿದ್ವಿ, ಅದರಲ್ಲೂ ಆ ಥರ ಜಾನರ್ ಇರೋ ಥರ ಮೂವಿ ಅಂತ ನಮಗೂ ಅನಿಸ್ತಾ ಇದೆ. ಸೊ ಎಷ್ಟು ಕಷ್ಟ ಆಯ್ತು ಮೇಡಮ್ ಮೇಕಪ್ ಹಾಕಿ ನೀವು ರಿಮೂವ್ ಮಾಡೋದಕ್ಕೆ ಅಂತ?
ಆಫ್ಕೋರ್ಸ್ ತುಂಬಾ ಕಷ್ಟ ಆಯ್ತು. ಗ್ರಾಫಿಕ್ ಮಾಡಿದ್ದಾರೆ, ಬೆಂಕಿ ಅದು ಇದು ಎಲ್ಲ ಗ್ರಾಫಿಕ್ ಮಾಡಿರೋದು. ಬಟ್ ಮಿಕ್ಕಿದ್ದೆಲ್ಲ ನನ್ನ ಮೇಕಪ್ is normal makeup. ನನ್ನ ಮೇಕಪ್ ಮ್ಯಾನು, ನನ್ನ ಟೀಮ್ ಎಲ್ಲ ವರ್ಕ್ ಮಾಡಿದ್ದು, ಆ, ಗಂಗಪ್ಪ, ಸುನಿಲ್, ಪುನೀತ್, ನನ್ನ ಹೇರ್ ಡ್ರೆಸ್ಸರು ಮಾಲಾ ಅಂತ, ಆಲ್ ಆಫ್ ದೆಮ್. ಪಾಪ ನನ್ಕಿಂತ ಜಾಸ್ತಿ ಅವ್ರುಗಳೇ ಕೆಲಸ ಮಾಡಿದ್ರು ಹಗ್ಗಾಗೆ, because ನಾನೇನ್ ಸುಮ್ಮನೆ ಕೂತಿರ್ತಾ ಇದ್ದೆ, ಹಚ್ಚಿಸ್ಕೋಬೇಕು ಆಮೇಲೆ ತೆಗಿಬೇಕು ಅನ್ನೋದು. ಹಚ್ಚಕ್ ಟೂ ಅವರ್ಸ್ ಆಗೋದು, ಮೇಕಪ್ ತೆಗಿಯಕ್ ಟೂ ಅವರ್ಸ್ ಆಗೋದು. ಅಂಡ್ ಅದ್ರ ಜೊತೆಗೆ ಮಾರ್ಕ್ ಮಾಡ್ಬೇಕಿತ್ತು. ನೀವೆಲ್ಲೆಲ್ಲಿ ಗ್ರಾಫಿಕ್ ಅವ್ರ ಫೈರ್ ನೋಡಿದೀರಾ, ಅಲ್ಲೆಲ್ಲ ನಾನು ಮೇಕಪ್ ಮ್ಯಾನ್ ಬ್ಲ್ಯಾಕ್ ಪೆನ್ ಅಲ್ಲಿ ಮಾರ್ಕ್ ಮಾಡೋರು, ಇಂತಿಂಥ ಕಡೆ ಫೈರ್ ಕಾಣತ್ತೆ ಬರತ್ತೆ ಅಂತ. All this was Avinash's concept. So ಎಲ್ಲ like he and his team, Manu ಏನಿದಾರೆ ಎಲ್ಲರೂ. ಸೊ ಅದು ಪಕ್ಕ ಅದು ಗ್ರಾಫಿಕ್ ಅವ್ರ ಜೊತೆ ಮ್ಯಾಚ್ ಆಗಿ ಎವ್ರಿ ಡೇ ಅಲ್ಲೇ ಪಾಯಿಂಟ್ಸ್ ಅಲ್ಲೇ ಮಾಡ್ಬೇಕು, ಬೇರೆ ಕಡೆ ಆಗೋಂಗಿಲ್ಲ. ಅದ್ರ ಜೊತೆ ಏಟ್ ಆಗಿರತ್ತೆ, ರಕ್ತ ಇರತ್ತೆ. So it was effort was a lot. ತುಂಬಾನೇ ಕಷ್ಟ ಆಯ್ತು. ನನ್ನ ಟೀಮ್ ಕಷ್ಟ ಆಗೋದು ಪಾಪ. ನನ್ನ ಕೆಲಸ ಶೂಟಿಂಗ್ ಎಲ್ಲ ಪ್ಯಾಕಪ್ ಆಯ್ತು ಅಂದ್ರೆ ಮತ್ತೆ ಟೂ ಅವರ್ಸ್ ಮೇಕಪ್ ತೆಗಿಯೋಕ್ಕೆ two hours. So definitely effort ಎಲ್ಲಾರ ಕಡೆಯಿಂದ, ನನ್ನ ಟೀಮ್ ಕಡೆಯಿಂದ ಎಫರ್ಟ್ ಖಂಡಿತ ಇದೆ. ಬಟ್ ಇವತ್ತು ಆ ಎಂಡ್ ರಿಸಲ್ಟ್ ನೋಡೋವಾಗ, ಇದು ನೋಡೋವಾಗ ಆ ಓಕೆಪಾ ಗುಡ್, ವಿರ್ ಹ್ಯಾಪಿ ಅಂತ ಅನ್ಸುತ್ತೆ. ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಅನ್ಸುತ್ತೆ.
ಹೌದು ಸರ್, ನಿಮಗೆ ಫಾರೆಸ್ಟಲ್ಲಿ ಒಳ್ಳೆ ಫೈಟ್ ಮಾಡಿದ್ದೀರಾ ನೀವು. ಇದಕ್ಕೆಲ್ಲಾನು ಟ್ರೈನ್ ಅಪ್ ಮಾಡ್ಕೊಂಡು ಬಂದ್ರಾ ಅಥವಾ ಹೆಂಗೆ, ಯಾವ ಥರ ಟ್ರೈನಿಂಗ್ ತೊಗೊಂಡ್ರಿ ನೀವು ಈ ಮೂವಿ ಮಾಡೋದಕ್ಕೆ?
ಟ್ರೈನ್ ಅಪ್ ಆಗಿದೆ, ಟ್ರೈನಿಂಗ್ ತೊಗೊಂಡಿದ್ದೆ.
ಓಕೆ, ಎಷ್ಟು ದಿನ ಟ್ರೈನಿಂಗ್ ತೊಗೊಂಡ್ರಿ?
ಅದು ಐ ನನಗೆ ಇನ್ನೊಂದು ಫೈಟ್ ಅಂದರೆ ನನ್ನ ಚಿಕ್ಕ ವಯಸ್ಸಿಂದನೂ ತುಂಬ ಇಷ್ಟ. ಫೈಟ್ ಅಂದರೆ ನಮ್ಮ ಒಂದು ನಮ್ಮ ಇವರು K G F fight master ಇದಾರಲ್ಲ,
ವಿಕ್ರಮ್ ವಿಕ್ರಮ್ ಮೋರೆ ಅವರು ಅವರು ಮಾಡಿದ್ದಾರೆ.
ವಿಕ್ರಮ್ ವಿಕ್ರಮ್ ಅವರು ಅವರು ಒಂದು ಕಡೆ ನನ್ನ ಕಳಿಸಿ ಒಂದು ಫಿಫ್ಟೀನ್ ಡೇಸ್ ಅದಕ್ಕೆ ಟ್ರೈನಿಂಗ್, ಬಾಡಿ ಲ್ಯಾಂಗ್ವೇಜ್ ಆಗಲಿ ಅದೆಲ್ಲ, ಒಂದು ನಿಲ್ಲೋ ಒಂದು ಸ್ಟೈಲ್ ಆಗಲಿ ಅದೆಲ್ಲ ಟ್ರೈನಿಂಗ್ ಮಾಡ್ಕೊಂಡು
ಓಕೆ, ನಿಮ್ಮದು ಏನೇನು ಅಂದರೆ ಫೈಟ್ ಸೀನಲ್ಲೆಲ್ಲ ಫಾರೆಸ್ಟಲ್ಲಿ ಮಾಡಿದ್ರೆ ಎಷ್ಟು ದಿನ ಶೂಟ್ ಮಾಡಿದ್ರಿ forest?
Thirty five forty days ಮೇಲೆ ಇದೆ ಸರ್.
ಹ್ಞೂ
ನೈಟ್ ಶೂಟ್ಸ್ ಎಲ್ಲ ನನ್ನ ಪೋರ್ಷನ್.
ಹ್ಞೂ ಹ್ಞೂ ಓಕೆ ಓಕೆ ಮೇಡಮ್, ಇದು ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ?
ಹಾಂ,
ಅಂದರೆ ಒಂದು ಬೆಂಗಳೂರಲ್ಲಿ ಮಾಡಿದ್ರಾ ಅಥವಾ ಹೊರಗಡೆ ನಾನು ಹೋಗಿದ್ರಾ?
ಇಲ್ಲ ಇಲ್ಲ, ನನ್ನ ಪೋರ್ಷನ್ ಎಲ್ಲ ಬ್ಯಾಂಗ್ಳೂರಲ್ಲೇ ಮಾಡಿದ್ದು. I mean ಅಂದ್ರೆ ಬ್ಯಾಂಗ್ಳೂರ್ ಔಟ್ಸ್ಕರ್ಟ್ಸ್ ಅಲ್ಲಿ ಎಲ್ಲ ಫಾರೆಸ್ಟ್ ಇದ್ರಲ್ಲಿ ನಂದೂ ಅಷ್ಟೇ ಮ್ಯಾಕ್ಸಿಮಮ್ ನೈಟ್ ಶೂಟಿಂಗೇ ಇದ್ದಿದ್ದು. ಸೊ ಸಂಜೆ ಆರು ಗಂಟೆಗೆ ಶುರು ಮಾಡಿದ್ರೆ ಮೇಕಪ್ ಹಾಕೊಂಡು ರೆಡಿ ಆಗೋಷ್ಟರಲ್ಲೇ ಸೆವೆನ್ ಫೋರ್ ಫೋರ್ ತರ್ಟಿಗೆ ಶುರು ಮಾಡ್ತಿದ್ದೆ ಮೇಕಪ್ಪು. ಏಳು ಏಳುವರೆಗೆ ಕತ್ಲೆ ಆದ್ಮೇಲೆ ಶೂಟ್ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ ಎಲ್ಲ ಶೂಟ್ ಮಾಡಿ ಇನ್ನೇನು ಬೆಳಗಿನ ಜಾವ ಅನ್ನೋ ಟೈಮ್ಗೆ we used to pack up. But Avinash ಆದಷ್ಟು ಟ್ರೈ ಮಾಡೋರು ಬ್ಯಾಲೆನ್ಸ್ ಮಾಡೋಕ್ಕೆ, because he knew ಆ ಒಂದು ಗೆಟಪ್ ಅಲ್ಲಿ ಆ ಒಂದು ಫುಲ್ ಮೇಕಪ್ ಹಾಕೊಂಡು, ಲೈಕ್ ಆ ಬ್ಲೂ ಎಲ್ಲ ಮೇಕಪ್ ಏನೇ ಅದು ಸ್ಟಿಕ್ಕೇ ಬರತ್ತೆ ಆ ಥರ ಮೇಕಪ್ದು. ಸೊ ಅದನ್ನೇ ಯೂಸ್ ಮಾಡೋರು ನನ್ನ ಸ್ಟಾಫು. ಸೊ ಅದನ್ನ ಯುನೋ ಎಲ್ಲಿ ಪ್ಯಾಚ್ ಆದ್ರೂ ಹಚ್ಚಿಸ್ಕೊತಾ ಇರ್ಬೇಕು. ನನ್ನ ಮೇಕಪ್ ಮ್ಯಾನ್ಗೆ ರೇಗಿಸ್ತಾ ಇದೆ, ಅವ್ರು ಇಪ್ಪತ್ತೈದು ವರ್ಷದಿಂದ ನನ್ನ ಜೊತೆ ಕೆಲಸ ಮಾಡ್ತಿದ್ದಾರೆ, ಇಪ್ಪತ್ತೈದು ವರ್ಷದಲ್ಲಿ ಹಚ್ಚದೇ ಇರೋ ಅಷ್ಟು ಮೇಕಪ್ ಇದೊಂದು ಸಿನಿಮಾ ಹಚ್ಚಿದೀರಾ ಅಂತ. ಅಷ್ಟು ಬ್ಲೂ ಲೈಕ್ ಎಲ್ಲೇ ಒಂದ್ ಸಣ್ಣ ಪ್ಯಾಚ್ ಆದ್ರೂ ಕವರ್ ಮಾಡ್ಬೇಕು ನಾವ್. ಇನ್ ಲೈಕ್ ಕೈ ಹಿಂಗಂದ್ರೆ ಇಲ್ಲೆಲ್ಲ ಲೈನ್ಸ್ ಬಂದ್ಬಿಡೋದು. ಸೊ ಅದನ್ನ ಮತ್ತೆ ನಿಂತ್ಕೊಂಡಪ್ಪ ಸಾಕ್ ಬಿಡ್ರು ಅಂತ ನಾನು ಹಿಂಗ್ ಕೂತ್ಕೊಂಡಿದ್ರೆ ಏನೋ ಆ ಥರ. ಬಟ್ ಮ್ಯಾಕ್ಸಿಮಮ್ ಎಲ್ಲ ಸುತ್ತಮುತ್ತ ಬ್ಯಾಂಗ್ಳೂರಲ್ಲೇ ಮಾಡಿದ್ದು. ಪೀರಿಯಾಡಿಕ್ ನಾ ಹೇಳಿದ್ನಲ್ಲ, ಒಂದಷ್ಟು ಬಿಟ್ಟು ಸುಮಾರು ವರ್ಷಗಳ ಹಿಂದೆ ನಡೆದಂತ ಕತೆ ಅಂತ ಬರುತ್ತೆ. ಸೊ ಅದರ ಒಂದು ಪ್ರೆಸೆಂಟೇಷನ್ ಡಿಫ್ರೆಂಟ್ ಆಗಿದೆ.
ಒಂದು ವಾಟೆವರ್, ಒಂದು ಇಪ್ಪತ್ತು ಮೂವತ್ತು ನಲ್ವತ್ತು ವರ್ಷ ಹಿಂದೆ ಅನ್ನೋ ತರ.
ಇಲ್ಲ, ಅದು I think it is nineteen forties.
so ಹಾ pre Independence period ಅಲ್ಲಿ ಅನ್ನೋ ತರ ತೋರಿಸಿದ್ದಾರೆ.
You can see ma'am.
ಸೊ ಅದರ ಒಂದು ಪ್ರೆಸೆಂಟೇಶನ್ ಡಿಫ್ರೆಂಟ್ ಆಗಿದೆ. ಅದನ್ನು ತುಂಬಾ ಚೆನ್ನಾಗಿ ಸೆಟ್ ಎಲ್ಲ ಇದ್ ಮಾಡಿದ್ರು ಅವಿನಾಶ್. ಸೊ ಯಾ, I mean ಎಲ್ಲ ಬೆಂಗಳೂರಲ್ಲೇ ಮಾಡಿದ್ದು, ಬಟ್
ಫಾರೆಸ್ಟ್ ಅಲ್ಲಿ ಮಾಡಿದೀನಿ ಅಂತ ಅನ್ಬಿಟ್ಟು ಅಂದ್ರೆ ಏನಾದ್ರು ಭಯದ ಭಯ ಆಗೋ ಥರ ಆ ಥರ ಏನೋ ಮೂಮೆಂಟ್ ಏನೋ ಅನಿಸ್ತಾ?
ಅಯ್ಯೋ ಖಂಡಿತ ಖಂಡಿತ.
ಯಾಕಂದ್ರೆ ಬೆಳಗ್ಗೆವರೆಗೂ ಶೂಟ್ ಮಾಡ್ತಿದ್ರಿ ಅಂತ.
ಅದು ಯಾ, ಲೈಕ್ you feel ಅಲ್ಲ, ಆ ತರ ಮೇಕಪ್ ಹಾಕೊಂಡು ಜನರಲ್ ಆಗಿ ಹೇಳ್ತಾರೆ, ಆ ತರ ಮೇಕಪ್ ಹಾಕೊಂಡು ನೈಟ್ ಎಫೆಕ್ಟ್ ಶೂಟಿಂಗ್ ಮಾಡುವಾಗ ಅಮ್ಮ ಯಾವಾಗ್ಲೂ ಹೇಳೋರು ಹುಷಾರು ಹುಷಾರು ಅಂತ. ನಂಗೆ ಇನ್ಫ್ಯಾಕ್ಟ್ ಒಂದ್ಸರಿ ಯಾವಾಗ್ಲೂ ಎಲ್ಲೋ ನೈಟ್ ಎಫೆಕ್ಟ್ ಶೂಟಿಂಗ್ ಮಾಡ್ತಿದ್ದಾಗ ಸಾಂಗ್ ಏನೋ ಸೀಕ್ವೆನ್ಸ್ ಮಾಡ್ತಾ ಇದ್ವಿ. ಅವಾಗ ಯಾರೋ ಬಂದ್ಬಿಟ್ಟು ಒಂದ್ ನಿಂಬೆ ಹಣ್ಣು ಕೊಟ್ಬಿಟ್ಟಿದ್ರು ನನ್ನ ಕೈಯಲ್ಲಿ. ನನಗೆ ಗೊತ್ತಿಲ್ಲ. ಮೇಡಮ್ ಹಲೋ ಮೇಡಮ್ ನಮಸ್ಕಾರ, ಚೆನ್ನಾಗಿದ್ದಾರ? ಒಂದ್ ಚೆನ್ನಾಗಿ ಎಲ್ಲೋ ಶೂಟಿಂಗ್ ಮಾಡ್ತಾ ಇದ್ವಿ ಮಧ್ಯರಾತ್ರಿ. ಆಮೇಲೆ ಮೇಡಮ್ ತಗೊಳ್ಳಿ ಅಂದ್ರು. ನನಗೆ ಐಡಿಯಾನೇ ಇಲ್ಲ, ಸೊ ತಗೊಂಡೆ ನವೀನ್. ಆಮೇಲೆ ನನ್ನ ಮೇಕಪ್ ಮ್ಯಾನ್ ಒಂದು ಇದೇ ನಮ್ ಗಂಗಪ್ಪನೇ, ಬೈದ್ರು ಬೈದ್ರು ಬೈದ್ರು, ಮೇಡಮ್ ಬುದ್ಧಿ ಇಲ್ಲ ನಿಮ್ಗೆ, ನಿಂಬೆಹಣ್ಣು ಯಾರು ಇಸ್ಕೊತಾರ, ಡಾಡ ಡಾಡ do do ಅಂತ. ನನ್ಗೆ ಏನ್ ಐಡಿಯಾನೇ ಇಲ್ಲ. ಅಯ್ಯೋ ಹೌದಪ್ಪ, ಏನ್ ಮಾಡ್ಬೇಕು ಇವಾಗ ಅಂತ, ನೀವು ಕೊಡಿ ಅದನ್ನ ಅನ್ಬಿಟ್ಟು ತಗೊಂಡೋಗಿ ಆತರ. ಸೊ ಆತರ ನನ್ಗೆ I don't really ಅದೆಲ್ಲ ಅಷ್ಟು ತಲೆನಲ್ಲಿ ಓಡಲ್ಲ ನವೀನ್. ಬಟ್ ಈ ಸಿನಿಮಾ ಮಾಡೋವಾಗ ಆ ಗೆಟಪ್ ಇಂದ ಇದರಿಂದ I use to feel ಯಾವಾಗ್ಲೂ ನನ್ನ ಸ್ಟಾಫ್ ಎಲ್ಲ ಪಾಪ ಪಕ್ಕದಲ್ಲೇ ಇರ್ತಾ ಇದ್ವಿ ಎಲ್ಲರೂ. We used to be together, ಯಾಕಂದ್ರೆ ಒಂದ್ ಸ್ಪೇಸ್ ಅಲ್ಲಿ ಶೂಟಿಂಗ್ ಮಾಡ್ತಾ ಇದೀವಿ ಅಂದಾಗ ಅಲ್ಲಿ ಮಾತ್ರ ಲೈಟಿಂಗ್ ಇರುತ್ತಲ್ಲ, ಮಿಕ್ಕಿದ ಕಡೆ ಎಲ್ಲ ಕತ್ಲೆ ಇರುತ್ತೆ. ಸೊ ಅವಾಗ ಚಳಿ ಬೇರೆ ಇತ್ತು. ಸೊ ಏನೋ ಇಜ್ಲೆಲ್ಲ ಹಾಕಿ ಒಂದ್ ಸ್ವಲ್ಪ ಏನೋ ವಾರ್ಮ್ ಆಗಿ ಕೂತ್ಕೊಡ್ತಾ ಮಾಡ್ತಾ ಇದ್ವಿ. ನಾರ್ಮಲ್ ಆಗಿ ಏನು ಅನ್ಸ್ತಾ ಇರ್ಲಿಲ್ಲ. But one day I felt ಏನೋ ಒಂಥರ ಡಿಸ್ಕಂಫರ್ಟ್ ಅನ್ಸ್ತಾ ಇತ್ತು.
ಅಲ್ಲ, ಶೂಟಿಂಗ್ set ಅಲ್ಲಿ ಎಲ್ಲಾರು ಇದ್ರು ಏನು ಅನಿಸ್ತಾ ಇರ್ಲಿಲ್ಲ ನಿಮ್ಗೆ.
I ಹ್ಮ್
ಮನೆಗೆ ಹೋದಾಗ ಯಾವ ತರ ಫೀಲ್ ಆಗ್ತಿತ್ತು ಮೇಡಮ್? ಯಾಕಂದ್ರೆ ಮಲಗ್ದಾಗ ಆ ಆಕ್ಟಿಂಗು, ಆ ಅವ್ರು ಹೇಳ್ಕೊಡ್ತಾ ಇದ್ದಿದ್ದು ಸೀಕ್ವೆನ್ಸ್.
ಇಲ್ಲ, ನಾರ್ಮಲಿ ಕೆಲಸ ಮನೆ ತಗೊಂಡೋಗಲ್ಲ. ಅಂದ್ರೆ ರಘು ಅವ್ರ ಜೊತೆ ಎಷ್ಟು ಮಟ್ಟಕ್ಕೆ ಡಿಸ್ಕಷನ್ ಆಗತ್ತೆ ಅಷ್ಟು ಮಾತ್ರ ನವೀನ್. ಸೊ ಹೋದ್ಮೇಲೆ ಈ ತರ ಮಾಡ್ದೆ, ಹಿಂಗ್ ಮಾಡ್ದೆ, ಈ ಸೀನ್ ಮಾಡ್ದೆ, ಅವ್ರಾಗ್ಲಿ ನಾನಾಗ್ಲಿ ವಿ ಶೇರ್. ನಾವು ಕೆಲಸ ಮಾಡಿದಾಗ ಒಬ್ರದೊಬ್ರು ಅರ್ಥ ಆಗತ್ತಲ್ಲ, ಸೊ ಅದನ್ನ ನಾವು ತುಂಬಾ ಎಂಜಾಯ್ ಮಾಡ್ತೀವಿ ಹಂಚ್ಕೊಳ್ಳೋದು. ಅದ್ ಬಿಟ್ರೆ ಆ ಫೀಲಿಂಗು ಇದು ಎಲ್ಲ I don't carry it home, ಯಾಕಂದ್ರೆ ಆಮೇಲೆ ಫಂಕ್ಷನ್ ಮಾಡಕ್ಕಾಗಲ್ಲ ನಾರ್ಮಲ್ ಆಗೆ. ಸೊ ಆದಷ್ಟು ಲೊಕೇಶನ್ ಅಲ್ಲಿ ಇದ್ದಾಗ you are in that mood, but ಆ ಎನರ್ಜೀಸ್ ಒಂದೊಂದ್ಸರಿ you feel that negative energy, ಒಂಥರ ಏನೋ ಸರಿ ಇಲ್ಲ ಅನ್ನೋ ಥರ. ಸೊ ಒಂದಿನ ನಂಗೆ ಆ ಫೀಲ್ ಆಗಿತ್ತು. ಅಂಡ್ ರಘು ಅವ್ರನ್ನ ಕರ್ಸ್ಕೊಂಡಿದ್ದೆ ನಾನು ಶೂಟಿಂಗ್ಗೆ ಬನ್ನಿ ಅಂತ. ಸೊ ಅವರು ಸರ್ಪ್ರೈಸ್ ಆದ್ರು. Is normally ಆ ಥರ I don't trouble him. ನನ್ನ ಮಗಳ ಜೊತೆ ಇರ್ತಾರಲ್ವಾ, ಸೊ ನಾನು ಕೆಲಸ ಮಾಡುವಾಗ he's with my daughter. So ಹಾಗಾಗಿ ಅವ್ರು ಮಗಳ ಜೊತೆ ಇರ್ತಾರೆ ಅಂದ್ರೆ ಫೋನ್ ಮಾಡಿದೆ, ಮಲ್ಕೊಂಡ್ಲು ನಂದನ, ಯಾಕೆ ಏನಾಯ್ತು ಅಂದ್ರು. ಇಲ್ಲ ಬರ್ತೀರಾ ಅಂದೆ. ಫಸ್ಟ್ ಅವ್ರಿಗೆ ಟೆನ್ಷನ್ ಆಯ್ತು, ಯಾಕಂದ್ರೆ I never asked ಆ ಥರ. ಯಾಕೆ ಏನು ಆರಾಮಾಗಿದ್ಯಾ ತಾನೇ ಅಂದ್ರು. ಇಲ್ಲ ಇಲ್ಲ ಆರಾಮಾಗಿದ್ದೀನಿ, ಜಸ್ಟ್ you come here ಅಂದೆ. ಸೊ ಪಾಪ ಬಂದ್ರು. ಬಂದ್ಬಿಟ್ಟು ಪ್ಯಾಕಪ್ ಆಗೋ ತನಕ he was with me. Only one day I felt that ನಾನು ಮೇಕಪ್ ಹಾಕೊಂಡು ಮನೆಗೆ ಹೋಗ್ತಾ ಇರ್ಲಿಲ್ಲ ನವೀನ್. ಅಲ್ಲೇ ಸ್ಪಾಟಲ್ಲೇ ಎಲ್ಲ ತೆಗೆದ್ಬಿಟ್ಟು ಆಮೇಲೆ ಮನೆಗೆ ಹೋಗ್ತಾ ಇದ್ದಿದ್ದು. ಸೊ ಯಾ
ಸರ್, ನಿಮ್ಗೆ ಈಗ ಮೂವಿ ಮಾಡ್ಬೇಕು ಅಂತ ಅಂದ್ಬಿಟ್ಟು ಏನಕ್ಕೆ ಅನಿಸ್ತು ನಿಮ್ಗೆ ಅಂತ?
ಹೇಳಿ ಸರ್.
ಬಿಫೋರ್ ಏನ್ ಮಾಡ್ತಿದ್ರಿ ನೀವು?
ಮೊದಲಿಂದನೇ ನಾ ನಮ್ದು ಫಿಟ್ನೆಸ್ ಸೆಂಟರ್ಸ್ ಇದಾವೆ.
ಓಕೆ. ಹ್ಮ್.
ಮೊದಲಿಂದನೇ ಸಿನಿಮಾನಲ್ಲಿ ಪ್ಯಾಷನ್ ಇತ್ತು ನನಗೆ, ಅಂದರೆ ಇಂಟ್ರೆಸ್ಟ್ ಇತ್ತು. ಸೊ ಆ ಇಂಟ್ರೆಸ್ಟು ಒಂದು ಆಪರ್ಚುನಿಟಿಗೆ ವೆಯ್ಟ್ ಮಾಡಿದ್ವಿ, ಅದು ಸಿಕ್ತು, ಸಿಕ್ಕಿ ಈಗ ನಡೀತಿದೆ.
ಹಂಗೆ ಜಾಸ್ತಿ ಮಾತಾಡಬೇಡಿ ಅಂತ ಅಂದ್ಬಿಟ್ಟು ಡೈರೆಕ್ಟರ್ನ ಹೇಳ್ಕೊಟ್ಬಿಟ್ಟವ್ರೆ. ನಾವ್ ಏನೇ ಕ್ವಶನ್ ಕೇಳಿದ್ರು ಎರಡೆರಡೆ ಇದ್ರಲ್ಲಿ ಮುಗಿಸ್ಬಿಡ್ತಿದ್ದೀರಾ.
ಇಲ್ಲ, I think Venu generally ಕಡಿಮೆ ಮಾತಾಡ್ತಾರೆ.
ಹೌದು.
ರಾಜ್ ಅವ್ರ ಬ್ರದರ್ ರಾಜ್ ಕೂಡ ತುಂಬಾ ಕಡಿಮೆ ಮಾತಾಡೋದು.
ಓಕೆ.
ನಮ್ ಡೈರೆಕ್ಟರ್ ಅವಿನಾಶು ಕಡಿಮೆ ಮಾತಾಡೋದು.
ಅಂದ್ರೆ ಫೈಟ್ ಮಾಡಿ ಅಂದ್ರೆ ಜಾಸ್ತಿ ಮಾಡ್ತಾರೆ.
ಸೊ ಎಲ್ಲ ಎಲ್ಲಾರ್ದು ಸೇರಿ ನಾನು ಒಬ್ಳೆ ಮಾತಾಡ್ತೀನಿ.
ಹೌದಾ?
ನಾವೇ ಹರ್ಷಿಕಾ ಇದ್ದಿದ್ರೆ ಪ್ರಾಬ್ಲಿ ಹರ್ಷಿಕಾನು ಮಾತಾಡಿರೋಳು, ಬಟ್ she is expecting ಈಗ.
ಅಲ್ಲ ಸಿನ್ ಹೌದು ಹೌದು ಹೌದು.
She is also played Venu ಅವ್ರ ಪೇರ್ ಮಾಡಿದ್ದಾರೆ. ಆ, ಸುಧಾ ಬೆಳ್ವಾಡಿ ಅವರು, ಅವಿನಾಶ್ ಅವರು, ತಬ್ಲಾ ನಾನಿ ಅವರು,
ಸಂಜು ಬಸಯ್ಯ ಇದ್ದಾರೆ, ಸಂಜು ಬಸಯ್ಯ,
ಸಂಜು ಬಸೆ, ಸುಮಾರು ಜನ, lot of good actors.
Purvashree madam ಇದ್ದಾರೆ, ಸುಮಾರು ಜನ ಇದ್ದಾರೆ.
Hmm
ಅಂದ್ರೆ ಇಂಟರ್ವ್ಯೂ ಎಲ್ಲಾದ್ರೂ ಮಾತಾಡೋದು ಕಡಿಮೆ, ಸಿನಿಮಾದಲ್ಲಿ ನಾನು ತೋರಿಸ್ತೀನಿ ಫೈಟ್ ಸೀಕ್ವೆನ್ಸ್ ಅಲ್ಲಿ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ ಹೀರೋ.
ಅದು ದೊಡ್ಡ ಮಾತು.
ಆಮೇಲೆ ಇನ್ನೊಂದು, ನೀವು ಅಷ್ಟೇನೆ ಚಾಟಿ ಇಟ್ಕೊಂಡಿದ್ದೀರಾ, ಏನೇ ಕ್ವಶನ್ ಕೇಳಿದ್ರು.
ಸಿ ನೆಗೆಟಿವ್ ಏನಿದೆ ಸಿನಿಮಾನಲ್ಲಿ, ಆ ಹಗ್ಗನೇ ನೆಗೆಟಿವ್ ಆಗತ್ತಾ ಪಾಸಿಟಿವ್ ಆಗತ್ತಾ, ಅದನ್ನ ಏನಕ್ಕೆ ನಾವು ಹಿಡ್ಕೊಂಡಿದೀವಿ, ಅದ್ ಒಂದ್ ಪಾಯಿಂಟ್ ಅಲ್ಲಿ ವೇಣು ಕೈಯಲ್ಲಿರುತ್ತೆ, ನನ್ ಕೈಯಲ್ಲಿರುತ್ತೆ.
ಹೌದು ಹೌದು
ಸೊ ಏನದು ಅನ್ನೋದು ನೀವು ಕಥೆ ಸಿನಿಮಾ ನೋಡಿದಾಗ ಡೆಫಿನೆಟ್ಲಿ ಅರ್ಥ ಆಗುತ್ತೆ. ಅದ್ರ ಪ್ರಾಮುಖ್ಯತೆ ಏನು ಅಂತಾನೂ ಗೊತ್ತಾಗುತ್ತೆ. ಸೊ ಅದ್ರ ಬಗ್ಗೆ ಜಾಸ್ತಿ ಹೇಳೋಕ್ಕಾಗಲ್ಲ.
ಹೌದೌದು.
ಯಾ
ಈಗ ಇದೇ ಇಪ್ಪತ್ತನೇ ತಾರೀಕು ಮೂವಿ ಬರ್ತಾ ಇದೆ ನಿಮ್ದು. ಸೊ ಈಗ ವೀಕ್ಷಕರು ಏನಕ್ಕೆ ನೋಡಬೇಕು ನಿಮ್ಮ ಸಿನಿಮಾನ, ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ?
ಆ ಒಂದೇ ಒಂದ್ ಮಾತಂದ್ರೆ, ಸಿನಿಮಾ ಅನ್ನೋದು ಮನರಂಜನೆಗೋಸ್ಕರ. ಆ ಮನರಂಜನೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಹಗ್ಗ ಸಿನಿಮಾನಲ್ಲಿದೆ. ನೀವ್ ಏನ್ ದುಡ್ಡು ಕೊಟ್ಟು ಟಿಕೆಟ್ ತಗೋತೀರಾ, ಆ ಟಿಕೆಟ್ಗೆ ನಿಮಗೆ ಅಪ್ಪ ಮಜಾ ಬಂತಪ್ಪ ಅಂತ ಅನ್ಸೋ ಹಾಗೆ ಖಂಡಿತ ಆಗತ್ತೆ ಅನ್ನೋ ಗ್ಯಾರಂಟಿ ನಾನ್ ಕೊಡಬಲ್ಲೆ. ಅಷ್ಟು ಎಫರ್ಟ್ ನನ್ನ ಟೀಮಿಂದ ಆಗಿದೆ. ಸೊ ದಯವಿಟ್ಟು ಈ ತರ ಒಂದು ಜಾನ್ರೆ ನೀವು ಥಿಯೇಟ್ರಲ್ಲಿ ನೋಡಿದ್ರೇನೆ ಪಕ್ಕಾ ಮಜಾ ಬರೋದು. ಸೊ ಅದನ್ನ ಬಂದು ಥಿಯೇಟ್ರಲ್ಲಿ ಬಂದು ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ. ಹಗ್ಗ ಸಿನಿಮಾ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಬಿಡುಗಡೆ ಆಗ್ತಿದೆ.
ಓಕೆ ಮೇಡಮ್, ನಮ್ಮ ಟೀಮಿಂದ all the best madam.
Yes, thank you, thank you so much, thank you, thank you so much, thank you, thank you.
ನಿಮಗೆ ತುಂಬ ಸಕ್ಸಸ್ ಆಗಲಿ, ಚೆನ್ನಾಗಿ ಓಡಲಿ ನಿಮ್ಮ movie. All the best.
ಅದೇ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ಆ, ತುಂಬ ಒಳ್ಳೆ ಸಿನಿಮಾ ಅಂತ ಹೇಳ್ತೀನಿ. ಇನ್ನು ಅದಕ್ಕಿಂತ ಹೆಚ್ಚಿಗೆ ಹೇಳೋದು ಸರಿ ಇರಲ್ಲ. ಸೊ ನಿಮ್ಗೆ ಒಳ್ಳೆ ಎಂಟರ್ಟೈನಿಂಗ್ ಮೂವಿ, ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ಆ, ನಮ್ಮ ಹೊಸ ಟೀಮ್ನ ಸಪೋರ್ಟ್ ಮಾಡಿ.